ಇದೀಗ ನಮ್ಮೊಂದಿಗೆ NSS ನ ಸ್ವಯಂ ಸೇವಕರು ಇಲ್ಲಿದ್ದಾರೆ. ಅವರ ಹತ್ರ ಈ ಕಾರ್ಯಕ್ರಮದ ಬಗ್ಗೆ, NSS ಬಗ್ಗೆ, ಹಾಗೆ ಈ ಒಂದು ಸ್ವಯಂ ಸೇವಕರಾಗಿ ಅವರು ಹಲವಾರು ಸಮಾಜ ಸೇವೆ ಕಾರ್ಯಕ್ರಮಗಳಲ್ಲಿ ತಮ್ಮ ಸೇವೆಯನ್ನ ನೀಡಿರ್ತಾರೆ. ಅವರೊಂದಿಗೆ ಮಾತಾಡೋಣ. ಸೊ NSS ಅಲ್ಲಿ ಇದ್ದೀರಾ ನೀವು. ಸೊ ಇದಷ್ಟೇ ಅಲ್ಲ, ಈ ರೀತಿ ಹಲವಾರು ಸಮಾಜ ಸೇವೆ ಕಾರ್ಯಕ್ರಮಗಳನ್ನ ನೋಡಿರ್ತೀರಾ. ಸೊ ಅದರ ಬಗ್ಗೆ ಏನಂತ ಹೇಳ್ತೀರಾ?
ನಮ್ಮಿಂದ ಇಂಥ ದೊಡ್ಡ ದೊಡ್ಡ ಕಾರ್ಯ ಮಾಡ್ಲಿಕ್ಕಂತೂ ಯಾವತ್ತೂ ಆಗುದಿಲ್ಲ. ಆಸ್ ಎ ಸ್ಟೂಡೆಂಟ್ಸ್ ಅಥವಾ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ಬೇಕು ಅಂದ್ರೆ ಅದು ನಮ್ಮ NSS ನ ಮೂಲಕ. ಹೀಗೆ ಇದೊಂದು ನಮ್ಮ ಅಳಿಲ್ ಸೇವೆ ಅಂತ ಹೇಳ್ಬೋದು. ದೊಡ್ಡ ಹೆಲ್ಪ್ ಆಗದಿದ್ರು ಕೂಡ ಸಣ್ಣ ಸಣ್ಣ ಸಹಾಯದ ಮೂಲಕ ನಮ್ಮದೊಂದು ಪುಟ್ಟ ಕಾಣಿಕೆ. ಸರ್ ಮೋಹನ್ ಸರ್ ಅವರು ತುಂಬಾ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ತಿದ್ದಾರೆ. ಅದು ನಮ್ಮ SDM NSS ಒಟ್ಟಿಗೆ ಸೇರ್ಕೊಂಡು ಮಾಡ್ತಿರೋದ್ರಿಂದ ನಮಗೊಂದು ಖುಷಿ ಇದೆ. ನಮ್ಮನ್ನು ನಾವು ತೊಡಗಿಸ್ಕೊಳ್ಬೋದು ಒಂದು ಸಮಾಜದ ಈ ಸೇವೆಯಲ್ಲಿ. ಹಾಗೆ ನಮ್ಮ ಒಂದು ಅಳಿಲ್ ಸೇವೆಯನ್ನು ಕೊಡ್ಬೋದು ಅಂತ ಹೇಳಿಕೆ. ಮತ್ತೆ ಸರ್ ನಮ್ಮೊಟ್ಟಿಗೆ ಇರೋದ್ರಿಂದ ನಮಗೆ ಇನ್ನೂ ತುಂಬಾ ಖುಷಿ ಇದೆ. ಒಂದು ಸಣ್ಣ ಹೆಲ್ಪ್ ನೀಡ್ತಾ ಇದ್ದೇವೆ ಇದರ ಮೂಲಕ.
ಓಕೆ, ಸೊ ಇವತ್ತಿನ ಈ ಒಂದು ಯಶೋ ವಿಜಯ ಕಾರ್ಯಕ್ರಮದ ಬಗ್ಗೆ ಏನಂತ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಒಂಥರ ಆ ಮಕ್ಕಳನ್ನ ಆ ಸ್ಟೇಜ್ ಅಲ್ಲಿ ಆ ಬ್ಯಾಗ್ ತಗೊಳ್ಳುವಾಗ ನೋಡುವಾಗನೇ ಅವರ ಮುಖದಲ್ಲೇ ಗೊತ್ತಾಗ್ತದೆ, ನಾವು ಹೇಳ್ಬೇಕು ಅಂತಿಲ್ಲ, ಅವರ ಮುಖದಲ್ಲಿ ಆ ಖುಷಿ ನೋಡುವಾಗನೇ ಗೊತ್ತಾಗ್ತದೆ. ಆ ಸಣ್ಣ ಮಕ್ಕಳಿಗೆ ಆ ಬ್ಯಾಗ್, ಆ ಛತ್ರಿ ಒಂದು ಈಗ ಶಾಲೆಗೆ ಹೋಗುವಾಗ ಹೊಸ ಬ್ಯಾಗ್ ಹೊಸ ಛತ್ರಿ ಅಂತ ಹೇಳುವಂತದ್ದು ಇನ್ನೊಂದು ಖುಷಿ. ಹಾಗೆ ಇದ್ದಾಗ ಅವರಿಗೆ ಮಾರ್ಕ್ ತಗೊಳ್ಲಿಕ್ಕಾಗ್ಲಿ ಓದ್ಲಿಕ್ಕಾಗ್ಲಿ ಅದೊಂದು ರೀತಿಯ ಪ್ರೋತ್ಸಾಹ. ಸೊ ಈ ಕಾರ್ಯಕ್ರಮದ ಮೂಲಕ ಅವರು ಬ್ಯಾಗ್ ಆಗ್ಲಿ ಕೊಡೆ ಛತ್ರಿ ಎಲ್ಲ ಕೊಟ್ಟಿರುವಂತದ್ದು ಅವರಿಗೊಂದು ಪ್ರೋತ್ಸಾಹ ನೀಡ್ತದೆ ಎನ್ನುವಂಥದ್ದೊಂದು ನಂಬಿಕೆ ನಮ್ಮಲ್ಲಿದೆ. ಹಾಗೆ ಅವರಿಗೂ ಕೂಡ ಖುಷಿಯಿಂದ ಅವರು ಮುಂದೆ ಶಾಲೆಗೆ ಹೋಗ್ತಾರೆ, ಹಾಗೆ ಒಳ್ಳೆ ಅಂಕಗಳನ್ನ ತರ್ಲಿಕ್ಕೆ ಪ್ರಯತ್ನ ಪಡ್ತಾರೆ ಎಂಬುದು.
ಅದರ ಜೊತೆಗೆ ಇವತ್ತು ಇಬ್ಬರು ಸಹೋದರಿಯರಿಗೆ ಅವರೊಂದು ಮನೆಯ ಹಸ್ತಾಂತರಣವನ್ನ ಮಾಡಿದ್ದಾರೆ. ಸೊ ಅದರ ಬಗ್ಗೆ ಏನಾದ್ರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ತುಂಬಾ ಒಂದು ಒಳ್ಳೆಯ ಕಾರ್ಯಕ್ರಮ ಅದೊಂದು. ಈಗ ಎಷ್ಟೋ ಜನಕ್ಕೆ ಮನೆ ಕಟ್ಟುವಂತದ್ದು ಒಂದು ದೊಡ್ಡ ಆಸೆ ಆಗಿರ್ತದೆ. ಜೀವನದಲ್ಲಿ ದೊಡ್ಡ ಆಸೆ ಅಂತ ಹೇಳುವಂತದ್ದು ಮನೆ ಆಗಿರ್ತದೆ ಅವರಿಗೆ. ಸೊ ಅದನ್ನು ಅವರಿಗೆ ಆಗ್ಲಿಲ್ಲ ಅಂತ ಹೇಳುವ ಕಾರಣಕ್ಕಾಗಿ ಇವರ ಕಡೆಯಿಂದ ಮಾಡಿಕೊಡುವಂತದ್ದು ಒಂದು ತುಂಬಾ ಒಳ್ಳೆ ಕೆಲಸ. ಖುಷಿ ಇದೆ ಅದರ ಬಗ್ಗೆ. ಅವರಿಗೆ ಮುಂದೆ ಇನ್ನು ಅವರ ಮುಂದಿನ ಆಸೆಗಳಿಗೆ ನೀಡೇರಿಸ್ಲಿಕ್ಕೆ ಅಥವಾ ಮುಂದೆ ಅವರಿಗೆ ಸಹಾಯ ಆಗ್ತದೆ. ಸೊ ಈ ಒಂದು ಮನೆ ಅವರಿಗೆ ಒಳ್ಳೆ ಒಂದು.
ಸೊ ಮೋಹನ್ ಸರ್ ಅನ್ನ ಅವರು ನಿಮ್ಮೊಟ್ಟಿಗೆ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ನೀವು ಅವರನ್ನ ನೋಡಿದ್ದೀರಾ. ಅವರ ಬಗ್ಗೆ ನೀವು ಸ್ವಲ್ಪ ಹತ್ತಿರದಿಂದ ನೋಡಿದ್ದನ್ನ ಒಂದಷ್ಟು ವಿಷಯಗಳನ್ನ ವೀಕ್ಷಕರಿಗೆ ಹೇಳ್ಬೇಕಂದ್ರೆ ಏನಂತ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಮೋಹನ್ ಸರ್ನ ಬಗ್ಗೆ ಪದಗಳೇ ಇಲ್ಲ. ಯಾಕಂದ್ರೆ ಯಾರು ಎಲ್ಲರೂ ಮಾಡುವಂತ ಕಾರ್ಯಕ್ರಮಕ್ಕಿಂತ ಒಂದು ಮಟ್ಟಿಗೆ ಹೆಚ್ಚಾಗಿ ಅವರು ಮಾಡ್ತಿದ್ದಾರೆ. ಅಂದ್ರೆ ಎಲ್ಲರೂ ಮಾಡ್ತಾರೆ, ಕಾರ್ಯಕ್ರಮ ಮಾಡ್ತಾರೆ, ಮಾಡುದಿಲ್ಲ ಅಂತಲ್ಲ. ಬಟ್ ಸರ್ ಅವರ ಒಂದು ಪ್ರತಿ ವರ್ಷ ಮಕ್ಕಳಿಗಾಗ್ಲಿ, ನಮ್ಮ ದೊಡ್ಡವರಿಗಾಗ್ಲಿ, ಕಷ್ಟದ ಕಾಲದಲ್ಲಿರುವವರಿಗಾಗ್ಲಿ, ಯಾರಿಗೆ ಆದ್ರೂ ಒಂದು ರೀತಿಯ ಪಂಗಡ ಇವರಿಗೆ ಅಂತಲ್ಲ, ಪ್ರತಿ ಮಕ್ಕಳು, ದೊಡ್ಡವರು, ವಯಸ್ಸರು ಎಲ್ಲರಿಗೂ ಸಹಾಯ ಮಾಡ್ತಿದ್ದಾರೆ ಸರ್. ಸೊ ಅದೊಂದು ರೀತಿಯ ಖುಷಿ ಇದೆ ಅವರಿಂದ. ನಾವು ಬಹಳ ಹತ್ರದಿಂದ ನೋಡಿದ್ದು ಅಂತ ಹೇಳಿದ್ರೆ, ಅವ್ರು ಏನೇ ಟೆನ್ಷನ್ ಅಲ್ಲಿ ಇದ್ರು, ಕೆಲಸದ ಒತ್ತಡ ಇದ್ರು ಕೂಡ ನಾವು ಹೋಗಿ ಮಾತಾಡ್ಸಿದಾಗ ಖುಷಿಯಿಂದ ಮಾತಾಡ್ತಾರೆ. ಅವರು ಆ ಟೆನ್ಷನ್ ಗಳನ್ನು ನಮ್ಮ ಮೇಲೆ ಹಾಕುದಿಲ್ಲ. ಅವರು ಆ ಜವಾಬ್ದಾರಿ ಎಲ್ಲವನ್ನು ಹೊತ್ಕೊಂಡ್ರು ಕೂಡ ಖುಷಿ ಖುಷಿಯಿಂದ ಮಾತಾಡ್ಸಿ ಊಟ ಒಟ್ಟಿಗೆ ಮಾಡುವ ಮಕ್ಕಳೇ ನಾವು. ಆತರ ಅವರು ಭೇದ ಭಾವ ಎಂತ ಏನು ಮಾಡುದಿಲ್ಲ. ಅಂದ್ರೆ ದೊಡ್ಡವರು ಚಿಕ್ಕವರು ಆತರ ಏನು ಇಲ್ಲ. ನಮ್ಮೊಟ್ಟಿಗೆ ಎಷ್ಟೋ ಸಾರಿ ಕುತ್ಕೊಂಡು ಊಟ ಮಾಡಿದ್ದಾರೆ, ನಮ್ಮೊಟ್ಟಿಗೆ ಕುತ್ಕೊಂಡು ಮಾತಾಡಿದ್ದಾರೆ. ಒಂದು ತುಂಬಾ ಖುಷಿ ಇದೆ ಅವರು ನಮ್ಮೊಂದಿಗೆ ಇರುವಂತದ್ದು.
Thank you so much. So ಈ ರೀತಿಯಾಗಿ ನಮ್ಮ ಕೈಯಿಂದ ಇಷ್ಟು ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಮಾಡಲು ಆಗದೆ ಇದ್ರೂ ಕೂಡ ಇಂಥ ದೊಡ್ಡ ಕಾರ್ಯಕ್ರಮಗಳಲ್ಲಿ ನಾವು ತನ ಮತ್ತು ಮನ ಸೇವೆಯನ್ನ ನೀಡಿ ನಾವು ಒಂದು ಅಳಿಲು ಸೇವೆಯನ್ನ ಮಾಡ್ತೀವಿ ಅಂತ ಹೇಳಿ NSS ಸ್ವಯಂ ಸೇವಕರು ಇಂಥ ಪ್ರತಿ ಸಮಾಜ ಸೇವೆ ಕಾರ್ಯಕ್ರಮದಲ್ಲಿ ತಮ್ಮ.